मम्मा के समान गुणमूरत और शक्ति स्वरूप स्थिति के लिए योग साधना। गंभीरता के गुण द्वारा परखने की शक्ति से संपन्न। ಗಂಭೀರತೆಯ ಗುಣದ ಮೂಲಕ ಪರೀಕ್ಷಿಸುವ ಶಕ್ತಿಯಿಂದ ಸಂಪನ್ನ. ಹೇಳಿ, ಗುಣ ಯಾವುದು? ಗಂಭೀರತೆ. ಶಕ್ತಿ ಯಾವುದು? ಪರೀಕ್ಷಿಸುವ ಶಕ್ತಿ. मम्मा गंभीरता की देवी थी। मम्मा का चित्त सदा शांत और गंभीर था। ಮಮ್ಮರವರು ಗಂಭೀರತೆಯ ದೇವಿ. ಮಮ್ಮರವರ ಚಿತ್ತ ಸದಾ ಕಾಲಕ್ಕೂ ಶಾಂತ ಮತ್ತು ಗಂಭೀರವಾಗಿತ್ತು. वे कभी ಬಾಹ್ಯಮುಖತಾ ಮೇ ನಹಿ ಆಯಿ. ಮಮ್ಮರವರು ಎಂದಿಗೂ ಸಹ ಬಹಿರ್ಮುಖತೆಯಲ್ಲಿ ಬಂದಿಲ್ಲ. गंभीरता के गुण से उनका मन बुद्धि निर्मल स्वच्छ बन गया. ಮಮ್ಮರವರ ಬಳಿ ಗಂಭೀರತೆಯ ಗುಣ ಇರೋದರಿಂದ ಅವರ ಮನಸ್ಸು ಬುದ್ಧಿ ನಿರ್ಮಲ ಇತ್ತು, ಸ್ವಚ್ಛ ಇತ್ತು. उनके सामने जब कोई भी आता तो वे उसको फौरन परख लेती. ಮಮ್ಮರವರ ಮುಂದೆ ಯಾರು ಬಂದರೂ ಸಹಿತ ಮಮ್ಮ ಕೂಡಲೇ ಅವರನ್ನ ಪರೀಕ್ಷೆ ಮಾಡಿಬಿಡ್ತಿದ್ರು. ಯಾಕೆ? ಗಂಭೀರತೆ ಗುಣ ಇದ್ದಲ್ಲಿ ಯಾವುದಿದೆ? ಪರೀಕ್ಷಿಸುವ ಶಕ್ತಿ. परखने के कारण निर्णय करना भी सहज हो जाता. ಪರೀಕ್ಷಿಸುವಂತ ಶಕ್ತಿ ಇದ್ದಾಗ ನಿರ್ಣಯ ಮಾಡೋದು ಸಹಿತ ಬಹಳ ಸಹಜ. किसी भी भावनाओं को यथार्थ समझने के लिए गंभीरता का गुण चाहिए. ಯಾರದೇ ಭಾವನೆಯನ್ನ ಯಥಾರ್ಥವಾಗಿ ತಿಳ್ಕೋಬೇಕು. ಅವರು ಹೇಗಿದ್ದಾರೋ ಹಾಗೆ ತಿಳ್ಕೊಳ್ಳೋದು ಯಥಾರ್ಥ. ಯಥಾರ್ಥವಾಗಿ ತಿಳ್ಕೋಬೇಕಾದ್ರೆ ಗಂಭೀರತೆಯ ಗುಣ ಬೇಕು. ಆಗ गंभीरता में रमणीकता गायब ना हो. ಗಂಭೀರತೆ ಅಂದ ಕೂಡಲೇ ರಮಣೀಕತೆಯ ಗುಣ ಮರೆಯಾಗಬಾರ್ದು. ಚೆಹರಾ ಸೀರಿಯಸ್ ನಾ ಹೋ, ಮುಖ ಸೀರಿಯಸ್ ಆಗಿ ಇರಬಾರ್ದು, ರಮಣೀಕತೆ ಗಾಯಬಾಗಬಾರ್ದು. सदा मुस्कुराते हुए हरेक के साथ व्यवहार में आना. ಮುಗುಳ್ನಗ್ತಾ ಪ್ರತಿಯೊಬ್ಬರ ಜೊತೆಗೆ ವ್ಯವಹಾರ ಮಾಡಬೇಕು. और अपने शांत पवित्र स्वधर्म में स्थित रहना.
ತಮ್ಗೊತ್ತಿದೆ, ಅಂತರ್ಮುಖತೆ ಇದ್ದಾಗ ಹೇಗಿರ್ತೀವಿ? ಶಾಂತ ಇರ್ತೀವಿ. ಅಂತರ್ಮುಖತೆ ಇದ್ದಾಗ ಪವಿತ್ರತೆಯ ಸ್ವಧರ್ಮ ಇರ್ತದೆ. ಆದ್ರಿಂದ ಅಂತರ್ಮುಖಿಯಾಗಿ ಶಾಂತ ಪವಿತ್ರ ಸ್ವಧರ್ಮದಲ್ಲಿ ಸ್ಥಿತರಾಗಿ इसमें हम सबको मीठी मम्मा के ಸಮಾನ ಬನ್ನ ಹೈ. ಈ ರೀತಿ ನಾವು ಮಧುರವಾದ ಮಮ್ಮರವರಂತೆ ನಾವು ಸಹಿತ ಸಮಾನರಾಗೋಣ. ಬನ್ನಿ ಯೋಗಾಭ್ಯಾಸ. ಆತ್ಮಜ್ಯೋತಿ ಭ್ರುಕುಟಿ ಸಿಂಹಾಸನದಲ್ಲಿ ಕುಳಿತಿರುವ ಚೈತನ್ಯ ಶಕ್ತಿ ರಾಜ ಜ್ಯೋತಿ ಸ್ವರೂಪ ಭ್ರುಕುಟಿ ಸಿಂಹಾಸನದಲ್ಲಿ ಕುಳಿತಿರುವ ಆತ್ಮರಾಜ ಸಮರ್ಥ ಸ್ಥಿತಿಯಲ್ಲಿದ್ದೇನೆ. ಆತ್ಮರಾಜ ಶಿವರಾಜನ ಛತ್ರಛಾಯೆಯಲ್ಲಿದ್ದೇನೆ. ಪರಂಜ್ಯೋತಿ ಸ್ವರೂಪ ಸರ್ವಶಕ್ತಿವಂತ ಸರ್ವ ಗುಣಗಳ ಸಾಗರ ಶಿವರಾಜ ವಿಶ್ವೇಶ್ವರ ವಿಶ್ವರಾಜ. ನಾನು ಆತ್ಮಜ್ಯೋತಿಯ ಹೃದಯ ರಾಜ. ತಂದೆಯ ಸರ್ವ ಗುಣಗಳ ಛತ್ರಛಾಯೆಯಲ್ಲಿ, ಸರ್ವಶಕ್ತಿಗಳ ಛತ್ರಛಾಯೆಯಲ್ಲಿ ಆತ್ಮರಾಜ ಸಮರ್ಥ ಸ್ಥಿತಿಯಲ್ಲಿದ್ದೇನೆ. ಜಗದಂಬಾರವರ ಸಮಾನ ಶಾಂತ ಸ್ವರೂಪ ಪವಿತ್ರ ಸ್ವರೂಪದ ಸ್ವಧರ್ಮದ ಅನುಭವದಲ್ಲಿದ್ದೇನೆ. ಅಂತರ್ಮುಖತೆಯ ಗುಹೆಯ ಒಳಗಡೆ ಆತ್ಮಜ್ಯೋತಿ.
ಯೋಗೇಶ್ವರನ ಸಂಘದಲ್ಲಿ ಕುಳಿತಿರುವ ತಪಸ್ವಿ ಮೂರ್ತಿ, ಜ್ಞಾನೇಶ್ವರನ ಸಂಘದಲ್ಲಿರುವ ತಪಸ್ವಿ ಮೂರ್ತಿ, ಸರ್ವಶಕ್ತಿವಂತನ ಛತ್ರಛಾಯೆಯಲ್ಲಿರುವ ತಪಸ್ವಿ ಮೂರ್ತಿ. ಅಂತರ್ಮುಖತೆಯ ಗುಹೆಯ ಒಳಗಡೆ ಆತ್ಮ ಶಾಂತ ಸ್ವರೂಪ, ಪವಿತ್ರ ಸ್ವರೂಪ. ಆಂತರಿಕ ಸ್ಥಿತಿ ಶಕ್ತಿಶಾಲಿಯಾಗಿದೆ. ನನ್ನ ಸುತ್ತಮುತ್ತ ರಮಣೀಕತೆಯ ಪ್ರಕಂಪನಗಳು ವಾತಾವರಣದಲ್ಲಿ ಹರಡುತ್ತಿದೆ. ಅಂತರ್ಮುಖತೆಯಲ್ಲಿ ಶಾಂತಿ ಮತ್ತು ಗಂಭೀರತೆ, ಪವಿತ್ರತೆ. ಬಹಿರ್ಮುಖತೆಯಲ್ಲಿ ರಮಣೀಕತೆಯ ವೈಬ್ರೇಷನ್ ಸುತ್ತಮುತ್ತ ವಾತಾವರಣದಲ್ಲಿ ಹರಡುತ್ತಿದೆ.
पवित्रता का जीवन हमको प्यारा लगता है। उपहार मिला, संसार खिला, कितना सुंदर लगता है। पवित्रता का जीवन हमको प्यारा लगता है। उपहार मिला, संसार खिला, कितना सुंदर लगता है। पवित्रता का जीवन।